ಕೂಡ್ಲಿಗಿ ಪಟ್ಟಣದ ಶ್ರೀಪೇಟೆ ಬಸವೇಶ್ವರ ದೇವರ ಕಾರ್ತಿಕೋತ್ಸವ ಗುರುವಾರ ಬಹು ವಿಜೃಂಭಣೆಯಿಂದ ಜರುಗಿದೆ. ಧಾರ್ಮಿಕ ಕೈಂಕರ್ಯಗಳು ಜರುಗಿದವು. ಶ್ರೀಪೇಟೆ ಬಸವೇಶ್ವರ ನಗರವಾಸಿಗಳು ಸೇರಿ ಪಟ್ಟಣದ ಎಲ್ಲೆಡೆಯ ಅಸಂಖ್ಯಾತ ಭಕ್ತರು ಶ್ರೀಪೇಟೆ ಭಾವೇಶ್ವರ ದೇವರ ದರ್ಶನ ಪಡೆದು ದೇವಸ್ಥಾನದ ಅಂಗಳದಲ್ಲಿ ದೀಪ ಹಚ್ಚಿ ಕಾರ್ತಿಕೋತ್ಸವದಲ್ಲಿ ಭಾಗಿಯಾದರು. ಮರುದಿನ ಶುಕ್ರವಾರ ಶ್ರೀ ವೀರಭದ್ರೇಶ್ವರ ಹಲಗೆ ಪ್ರಸ್ತ ಹಾಗೂ ದೇವರು ಗಂಗೆ ಪೂಜೆ ನೆರವೇರಿಸಲಾಗಿದೆ. ದೇವರ ಪಲ್ಲಕ್ಕಿ ಉತ್ಸವ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಸಾಗಿ ದೇವಸ್ಥಾನದಲ್ಲಿ ಸಮಾಪ್ತಿಯಾಗಿದೆ. ಇದೇ ಸಂದರ್ಭದಲ್ಲಿ ಶ್ರೀ ಆದಿ ಬಸವೇಶ್ವರ ಹಾಗೂ ಶ್ರೀ ಜಾಲಿ ಮರಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಹಾಗೂ ಕಾರ್ತಿಕೋತ್ಸವ ಜರುಗಿಸಲಾಗಿದೆ. ಕಾರ್ತಿಕೋತ್ಸವದ ಪಲ್ಲಕ್ಕಿ ಉತ್ಸವ ಸಂದರ್ಭದಲ್ಲಿ ವಿವಿಧ ಕಲಾ ಪ್ರತಿಭೆಗಳು ಅನಾವರಣಗೊಂಡಿದ್ದಾವೆ. ಸಮ್ಮಾಳವಾದ್ಯ, ಮೇಳ, ನಂದಿಕೋಲು ಕುಣಿತ, ವೀರಗಾಸೆ ಕಲೆ ಪ್ರದರ್ಶನ, ಖಡ್ಗ ಸ್ತೋತ್ರ, ಸರಮಾಲೆ ಸ್ತುತಿ ಇತ್ಯಾದಿ ಕಲಾ ಪ್ರಕಾರಗಳು ಪ್ರಕಟಗೊಂಡಿದ್ದಾವೆ. ಪಟ್ಟಣದ ದಿವಂಗತ ಬ್ಯಾಳಿ ನಾಗರಾಜಗೌಡ ಹಾಗೂ ಶ್ರೀಮತಿ ಬ್ಯಾಳಿ ಕಾಳಮ್ಮ ನಾಗರಾಜಗೌಡರ ಪುತ್ರ ಬಾಲ ಪ್ರತಿಭೆ ಚಂದ್ರಶೇಖರ್ ಬ್ಯಾಳಿಗೌಡರು ಶ್ರೀ ವೀರಭದ್ರೇಶ್ವರ ದೇವರ ಪವಾಡ ಪ್ರಸ್ತುತಪಡಿಸುವ ಖಡ್ಗ ಸ್ತೋತ್ರ, ಸರಮಾಲೆ ಸ್ತುತಿಯನ್ನ ಪ್ರಸ್ತುತಪಡಿಸಿದ್ದು ನೆರೆದವರನ್ನ ಪುಳಕಿತಗೊಳಿಸಿತ್ತು ಮತ್ತು ಮಂತ್ರ ಮುಗ್ಧರನ್ನಾಗಿಸಿತು. ಬಾಲಕ ವೃದ್ಧರಾದಿಯಾಗಿ ಸ್ತ್ರೀ ಪುರುಷರೆಂಬ ಲಿಂಗಭೇದವಿಲ್ಲದೆ ನೂರಾರು ಭಕ್ತರು ಶ್ರೀ ವೀರಭದ್ರೇಶ್ವರ ಸೂತ್ರವನ್ನ ಧರಿಸಿದ್ರು. ಶ್ರೀಪೇಟೆ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಪಟ ಹರಾಜು, ಹೂವಿನ ಹಾರ ಹರಾಜು, ಪ್ರಸಾದ ವಿನಿಯೋಗ ಸೇರಿ ವಿವಿಧ ಕಾರ್ಯಕ್ರಮಗಳು ಜರುಗಿದ್ವು. ಪಟ್ಟಣದ ಜಂಗಮ ಸಮುದಾಯದ ಪ್ರಮುಖರು ಆದ ಕೆಎಚ್ಎಂ ಚಿದಾನಂದ ಸ್ವಾಮಿ ಹಾಗೂ ಆರಾಧ್ಯ ಮಠದ ಬಸವರಾಜ ಸ್ವಾಮಿರವರು ಪೌರೋಹಿತ್ಯ ವಹಿಸಿದ್ರು. ಶ್ರೀಪೇಟೆ ಬಸವೇಶ್ವರ ಕಾರ್ತಿಕೋತ್ಸವದಲ್ಲಿ ಶ್ರೀಪೇಟೆ ಬಸವೇಶ್ವರ ನಗರವಾಸಿಗಳು ಸೇರಿ ಪಟ್ಟಣದ ಅಸಂಖ್ಯಾತ ಭಕ್ತರು ಕಾರ್ತಿಕೋತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ.
ಶಂಕರನು ಶಾಂತಮಲ್ಲನಾಗಿ ಬರಲು ತನ್ನ ಪುತ್ರನ ಸಾಹಸವನ್ನು ನೋಡಿ ಮುತ್ತಿನ ಸಿಂಹಾಸನದಲ್ಲಿ ಇರಿಸಲು ಆಗ ಪಾರ್ವತಿ ಬಂದ ಮುತ್ತಲ್ಲಮ್ಮ ದುರ್ಗಮ್ಮಳ ತನ್ನ ಇಬ್ಬರ ಪುತ್ರರ ಸಾಹಸವನ್ನು ನೋಡಿ ಅಪ್ಪಿಕೊಂಡು ಮುದ್ದಾಡಿ ಮುತ್ತಿನ ಶಾಸನದಲ್ಲಿ ಇರಿಸಿದಳು. ಈಗ ಪ್ರಥಮಗಳನ್ನು ವೀರಭದ್ರನಿಗೆ ವೀರಗಾಸೆ ತರಿಸಿ ನಾಟನ್ನಾಡೆಂದು ಕೇಳಲು ನಾಟನ್ನಾಡ್ತಾ ಬರುತ್ತಿದ್ದನಪ್ಪ ಮರಬದ ಗಂಡುಗಲಿ ವೀರಭದ್ರ. ಅಭಿನ್ನಮಗೆ ರುದ್ರ ಕರುಣಾ ಸಮುದ್ರ ನಿನ್ನ ಪಾಡುವ ಅಂದುಗುಂಟು ಇಂದಿಗಿಲ್ಲ ಸದದ್ರಗಳ ನೀನ ಹಣಬಲ ಕಡಕಡ.